ದರ್ಶನ್ಗೆ ಟೆನ್ಷನ್ ಮೇಲೆ ಟೆನ್ಷನ್ ಎದುರಾಗ್ತಾ ಇರುವಂತದ್ದು. ಒಂದ್ ಕಡೆ ಮನೆಯೂಟವೂ ಕೂಡ ಸಿಗ್ತಾ ಇಲ್ಲ, because ಆ ಅರ್ಜಿಯನ್ನೇ ವಜಾ ಮಾಡ್ಬಿಡ್ತು ACMM court. ಇನ್ನು ಒಂದ್ ಕಡೆ ಬೇಲ್ ಬಗ್ಗೆ ಚಿಂತೆ ಕಾಡ್ತಾ ಇದೆ, ಯಾವಾಗ ಬೇಲ್ ಸಿಗುತ್ತೆ, ಯಾವಾಗ ಚಾರ್ಜ್ ಶೀಟ್ ಅನ್ನ ಹಾಕ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಆ ಚಿಂತೆ ಇನ್ನೂ ಕೂಡ ಕಾಡ್ತಾನೆ ಇರುವಂತದ್ದು. Because ಮೊನ್ನೆ ಅಷ್ಟೇ ಕೋರ್ಟ್ ಯಾವುದೇ ಕಾರಣಕ್ಕೆ ಇವ್ರಿಗೆ ಮನೆಯೂಟ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅರ್ಜಿಯನ್ನ ವಜಾ ಮಾಡ್ತು. Because ಕಾರಾಗೃಹ ಅಧಿನಿಯಮದ ಪ್ರಕಾರ, ಅಂದ್ರೆ ಕಾರಾಗೃಹದ ಅಧಿನಿಯಮ 728 ನ ಪ್ರಕಾರ ವಿಚಾರಣಾಧೀನ ಕೈದಿ ಅಥವಾ ಕೈದಿ ಕೊಲೆ ಆರೋಪದಲ್ಲಿ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಮನೆಯೂಟ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ರೂಲ್ಸ್ ಇದೆ. ಅದನ್ನ ಮೆನ್ಷನ್ ಮಾಡಿ ಹೈಲೈಟ್ ಮಾಡಿ ಹೇಳಿದ್ರು. ಸೊ ಹೀಗಾಗಿ ಅರ್ಜಿ ವಜಾ ಆಗಿತ್ತು. ಸದ್ಯಕ್ಕೆ ಬೇಲ್ಗೆ ಅರ್ಜಿ ಹಾಕೋದಿಲ್ಲ ಲಾಯರ್, because ಇನ್ನೂ ಕೂಡ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿಲ್ಲ. ಆ ಕಾರಣಕ್ಕೋಸ್ಕರ ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕವೇ ಅರ್ಜಿಯನ್ನ ಸಲ್ಲಿಸಲಾಗುತ್ತೆ. ದರ್ಶನ್ ರಿಲೀಸ್ಗೆ ಲಾಯರ್ಸ್ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಅಪಹರಣ, ಹಲ್ಲೆ, ಹತ್ಯೆ, ಸಾಕ್ಷ್ಯನಾಶದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಸೆಕ್ಷನ್ಗಳೆಲ್ಲವನ್ನು ಕೂಡ ಈಗ ಆಲ್ರೆಡಿ ಆಡ್ ಮಾಡಲಾಗಿದೆ. ಈ ಪ್ರಕರಣದಲ್ಲಿ ಸಾಕಷ್ಟು ತನಿಖೆಯನ್ನ ಕೂಡ ಮಾಡಲಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ಗಳಾಗಿರ್ಬೋದು, ಸಾಕ್ಷ್ಯಗಳಾಗಿರ್ಬೋದು, ಸಾಕಷ್ಟು ವಿಚಾರಣೆ ಕೂಡ ನಡೆದಿರುವಂಥದ್ದು. ಅದನ್ನೆಲ್ಲವನ್ನು ಕೂಡ ಕಲೆಕ್ಟ್ ಮಾಡಿದ್ದಾರೆ ಪೊಲೀಸರು. ಪೊಲೀಸರ ಕ್ರಮಕ್ಕೆ ಲಾಯರ್ ಬೇಸರ ಅಂತೆ, ಪೊಲೀಸರಿಂದ ಟಾರ್ಗೆಟ್ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ ಲಾಯರ್. ದರ್ಶನ್ ಪರವಾಗಿರುವಂತ ಲಾಯರ್. ಕ್ರೂರವಾಗಿರುವಂತ ಕೊಲೆ ಕೇಸ್ಗಳಲ್ಲೇ ಬೇಲ್ ಸಿಕ್ಕಿದೆ. ಕೆಳ ಹಂತದ ಕೋರ್ಟ್ನಲ್ಲಿ ಜಾಮೀನು ಕೇಳ್ತೇವೆ ನಾವು. ನ್ಯೂಸ್ 18 ದರ್ಶನ್ ಲಾಯರ್ ಅವರು ಮಾತನಾಡಿರುವಂತದ್ದು ರಂಗನಾಥ್ ರೆಡ್ಡಿ ಅವರು. ದರ್ಶನ್ ಪರ ವಾದವನ್ನು ಮಾಡ್ತಾ ಇರುವಂತ ಲಾಯರ್ ರಂಗನಾಥ್ ರೆಡ್ಡಿ ಅವರನ್ನ ನಮ್ಮ ಪ್ರತಿನಿಧಿ ಗಂಗಾಧರ್ ಈ ಸಂದರ್ಭದಲ್ಲಿ ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ರು ಕೇಳ್ಕೊಂಬರೋಣ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಸೇರಿ ಒಂದು ತಿಂಗಳ ಮೇಲಾಗಿದೆ. ಎಲ್ರಿಗೂ ಕೂಡ ಸಹಜವಾಗಿ ಒಂದು ಕುತೂಹಲ ಇರುವಂಥದ್ದು ಮತ್ತೆ ಪ್ರಶ್ನೆ ಇರುವಂಥದ್ದು ಏನಂದ್ರೆ, ದರ್ಶನ್ಗೆ ಜಾಮೀನಿಗೆ ಅರ್ಜಿಗೆ ಯಾವಾಗ ಸಲ್ಲಿಕೆಯನ್ನ ಮಾಡ್ತಾರೆ, ಯಾಕೆ ಇನ್ನೂ ಸಲ್ಲಿಕೆ ಮಾಡಿಲ್ಲ ಅಂತೇಳಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ಅಭಿಮಾನಿ ಬಳಗ ಆಗಿರ್ಬೋದು ಎಲ್ಲರೂ ಕೂಡ ಕ್ವಶನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಆದರೆ ನಿಯಮದಲ್ಲಿ ಅಂದ್ರೆ ಕಾನೂನಲ್ಲಿ ಏನೆಲ್ಲ ಅಂಶಗಳಿದೆ ಮತ್ತೆ ಯಾವಾಗ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡ್ಬೋದು ಅನ್ನೋ ದೃಷ್ಟಿಕೋನದಲ್ಲಿ ನಮ್ಮ ಜೊತೆ ಮಾತಾಡೋಕೆ ಈಗ ಅವರ ಪರ ವಕೀಲರಾಗಿರುವಂತಹ ರಂಗನಾಥ್ ರೆಡ್ಡಿ ಅವರಿದ್ದಾರೆ. ಅವರನ್ನ ಮಾತಾಡಿಸ್ತೇನೆ ಈ ವಿಚಾರ ಬಗ್ಗೆ. ಸರ್, ಪ್ರಮುಖವಾಗಿ ನಟ ದರ್ಶನ್ ಈ ಒಂದು ಪ್ರಕರಣದಲ್ಲಿ ಇನ್ನು ಬಂಧನ ಆಗಿರುವಂಥದ್ದು ಮತ್ತೆ ಜೈಲಲ್ಲಿರುವಂಥದ್ದು ಮತ್ತೆ ಈಗ ಸಾಕಷ್ಟು ಪ್ರಯತ್ನಗಳನ್ನು ಮನೆ ಊಟದ ವಿಚಾರವಾಗಿಲ್ಲ ಮಾಡ್ತಾ ಇದ್ದಾರೆ. ಆದರೆ ಸಹಜವಾಗಿ ಈಗ ಪ್ರಶ್ನೆ ಇರುವಂಥದ್ದು ಏನಂತಂದ್ರೆ, ಜಾಮೀನಿಗೆ ಯಾವಾಗ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ ಅಂತ.
ತಕ್ಷಣಕ್ಕೆ ಇವರು ಜಾಮೀನು ಅರ್ಜಿ ಸಲ್ಲಿಸುವುದನ್ನ ತಡಗೊಳಿಸಬಹುದೇ ಹೊರತು ಸ್ವಲ್ಪ ತಡವಾಗಿ ಜಾಮೀನು ಅರ್ಜಿಯನ್ನ ಸಲ್ಲಿಸಲಿ ಅನ್ನೋದು ಅವರ ಉದ್ದೇಶ ಆಗಿರ್ಬೋದು. ಆದ್ರೆ ಇದು ವಿಚಾರಣೆ ಹಂತದಲ್ಲಿ ಅಭಿಯೋಜನೆಗೆ ಹಿಂದೇಟಾಗ್ತದೆ. ಇದು ಏನಕ್ಕೆ ಅಂತಂದ್ರೆ, ಈಗ ಗೌರವಾನ್ವಿತ ನ್ಯಾಯಾಲಯಕ್ಕೆ ಏನು ರಿಮ್ಯಾಂಡ್ ಅರ್ಜಿಯನ್ನ ಸಲ್ಲಿಸ್ತಾರೆ, ಆ ರಿಮ್ಯಾಂಡ್ ಅರ್ಜಿಯಲ್ಲಿ ವಿವರವಾಗಿ ಎಲ್ಲಾ ವಿವರಣೆಗಳನ್ನ ನೀಡತಕ್ಕದ್ದು ಅದು ಪೊಲೀಸ್ನವರ ಜವಾಬ್ದಾರಿ ಕೂಡ ಆಗಿರ್ತದೆ. ಪೊಲೀಸ್ ಮ್ಯಾನ್ಯುಯಲ್ನ ಪ್ರಕಾರ ಕೂಡ ಅದು ಅವರ ಜವಾಬ್ದಾರಿ ಆಗಿರ್ತದೆ. ನೋಡಿ, ಈ ಕಾರಣದಿಂದ ನಮಗೆ ಸಾಕಷ್ಟು ವಿವರಗಳು ಅಂದ್ರೆ ಈ ಏನು ಮಾಹಿತಿಯ ಕೊರತೆ ಇರೋದ್ರಿಂದ, ತನಿಖಾ ಮಾಹಿತಿಯ ಕೊರತೆ ಇರೋದ್ರಿಂದ ನಾವು ಸ್ವಲ್ಪ ಜಾಮೀನು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸ್ವಲ್ಪ ತಡ ಆಗ್ತಿದೆ. ಖಂಡಿತ ಅಂತಿಮ ವರದಿ ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ನಾವು ಜಾಮೀನು ಅರ್ಜಿಯನ್ನ ಸಲ್ಲಿಸೋರಿದ್ದೇವೆ, ಸತ್ರ ನ್ಯಾಯಾಲಯದಲ್ಲಿ ಸಲ್ಲಿಸೋರಿದ್ದೇವೆ. 9 ದಿನಗಳ ಒಳಗೆ ಅಂತಿಮ ವರದಿಯನ್ನ ಸಲ್ಲಿಸಲೇಬೇಕಾಗ್ತದೆ ಪೊಲೀಸ್ನವರು. ಅದು ತಡವಾದಲ್ಲಿ ಎಲ್ಲ ಆರೋಪಿಗಳಿಗೂ ಏನೊಂದು ಶಾಸನಬದ್ಧ ಜಾಮೀನು ಅಂತಾರೆ, ಸ್ಟ್ಯಾಚ್ಯೂಟರಿ ಬೇಲ್ ಅಂತಾರೆ. ಸೊ ಅದು ಕಂಪಲ್ಸರಿ ಕೊಡಲೇಬೇಕಾಗ್ತದೆ ನ್ಯಾಯಾಲಯಗಳು. ಹಾಗಾಗಿ 90 ದಿನಗಳ ಒಳಗೆ ಅವರು ಅಂತಿಮ ವರದಿಯನ್ನು ಸಲ್ಲಿಸ್ತಾರೆ. ಅದಾದ ನಂತರ ನಾವು ಸತ್ರ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿಯನ್ನು ಸಲ್ಲಿಸೋರಿದ್ದೇವೆ. ಏನೊಂದು ಅನುಭವದಲ್ಲಿ ನಾನು ಹೇಳೋದಾದ್ರೆ, ಹಲವಾರು ಪ್ರಕರಣಗಳಲ್ಲಿ, ಇದಕ್ಕಿಂತಲೂ ತೀವ್ರ ಸ್ವರೂಪದ ಪ್ರಕರಣಗಳಲ್ಲಿ ನಾನು ಜಾಮೀನನ್ನ ಮಂಜೂರು ಮಾಡಿಸುವಲ್ಲಿ ನಾನು ಯಶಸ್ವಿಯಾಗಿದ್ದೇನೆ. ಅಂದ್ರೆ ನನ್ನ ಕಕ್ಷಿದಾರರಿಗೆ ಜಾಮೀನು ದೊರಕಿದೆ. ಇದೇನು ಮುಚ್ಚಿಡುವಂತ ಮಾಹಿತಿ ಏನಿಲ್ಲ. ಈಗ ಹೈಕೋರ್ಟ್ ಜಾಲತಾಣದಲ್ಲಿ ಎಲ್ಲವೂ ಕೂಡ ಲಭ್ಯ ಇದೆ. ಸಾಕಷ್ಟು ಆದೇಶಗಳು ರಿಪೋರ್ಟ್ ಕೂಡ ಆಗಿದೆ, ಸಾಕಷ್ಟು ಜರ್ನಲ್ಸ್ಗಳಲ್ಲಿ ರಿಪೋರ್ಟ್ ಕೂಡ ಆಗಿದೆ. ಹಾಗಾಗಿ ಇದಕ್ಕಿಂತ ತೀವ್ರ ಸ್ವರೂಪದ ಪ್ರಕರಣಗಳಲ್ಲಿ ಜಾಮೀನು ನೀಡಿದ್ದಾರೆ. ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲೂ ಜಾಮೀನು ನೀಡಿದ್ದಾರೆ, ಕೆಲವೊಂದಷ್ಟು ಪ್ರಕರಣಗಳಲ್ಲಿ ಸತ್ರ ನ್ಯಾಯಾಲಯದಲ್ಲೂ ಜಾಮೀನಾಗಿದೆ. ಜಾಮೀನನ್ನ ಮಂಜೂರು ಮಾಡುವುದು ಅದು ನ್ಯಾಯಾಲಯದ ವ್ಯಾಪ್ತಿಗೆ ಒಳಪಟ್ಟು. ಈ ಅಭಿಯೋಜನೆ ಈ ಪ್ರಕರಣದಲ್ಲಿ ಯಾರೋ ಓರ್ವರು ಖ್ಯಾತನಾಮರಾಗಿದ್ದಾರೆ, ಯಾರೋ ಓರ್ವರು ಸೆಲೆಬ್ರಿಟಿ ಇದ್ದಾರೆ ಎಂಬ ಒಂದೇ ಒಂದು ಕಾರಣಕ್ಕೆ ಸಾಕಷ್ಟು ಬಲಪಡಿಸಲಿಕ್ಕೆ ಒಂದು ತಪ್ಪು ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಭಿಯೋಜನೆಯವರು. ನೋಡಿ, ಇಲ್ಲಿ ಪಾರದರ್ಶಕ ಒಂದು ತನಿಖೆ ಆಗ್ತಿದೆ ಅಂತ ನನಗನ್ಸ್ತಿಲ್ಲ. ಯಾಕೆ ಅಂತಂದ್ರೆ ಮೊದಲನೇದಾಗಿ ಕೆಲವೊಂದಷ್ಟು ದಿನಗಳ ನಂತರ ಅಭಿಯೋಜನೆಯವರು ಪ್ರತ್ಯಕ್ಷ ಸಾಕ್ಷಿ ಇದ್ದಾರೆ ಅಂತಾರೆ. ಪುನಃ ಮತ್ತೊಂದು ರಿಮೈಂಡ್ ಅರ್ಜಿಯಲ್ಲಿ ಅದ್ರ ಬಗ್ಗೆ ಎಲ್ಲಿಯೂ ಸಹ ಉಲ್ಲೇಖ ಇರಲ್ಲ. ಪುನಃ ವಿಡಿಯೋ ಇದೆ ಅಂತ ಹೇಳ್ತಾರೆ, ಮತ್ತೆ ಅದ್ರ ಬಗ್ಗೆ ನಾಲ್ಕನೆಯ ರಿಮೈಂಡ್ ಅರ್ಜಿಯಲ್ಲಿ ಉಲ್ಲೇಖ ಕಂಡು ಬರೋದಿಲ್ಲ. ಕೆಲವೊಂದಷ್ಟು ಆದೇಶಗಳ ಪ್ರತಿಯನ್ನು ನಾನು ಕೊಡ್ತೀನಿ. ಇದಕ್ಕಿಂತಲೂ ಬಹಳ ತೀವ್ರ ಸ್ವರೂಪದ ಪ್ರಕರಣಗಳಲ್ಲಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಜಾಮೀನು ನೀಡಿದೆ. ಹಾಗಾಗಿ ಇದಕ್ಕೆ ಯಾಕೆ ನೀಡಬಾರ್ದು ಅನ್ನೋದು ನನ್ನ ಪ್ರಶ್ನೆ. ನೋಡಿ, ಈಗ ನನ್ನ ಕಕ್ಷಿದಾರರಿಗೆ ಸಂಬಂಧಪಟ್ಟಂತೆ ಯಾರ್ಯಾರಿಗೆ ಮೊದಲು ಸಲ್ಲಿಸಬೇಕು, ತದನಂತರ ಯಾರ್ಯಾರಿಗೆ ಸಲ್ಲಿಸಬೇಕು ಅನ್ನೋದನ್ನ ನಾವು ತೀರ್ಮಾನ ಕೈಗೊಳ್ತೀವಿ ಚಾರ್ಜ್ ಶೀಟ್ ಅನ್ನ ನೋಡಿದ ನಂತರ.
ಎಸ್, ಇದಿಷ್ಟು ವಕೀಲರಾಗಿರುವಂತಹ ರಂಗನಾಥ್ ರೆಡ್ಡಿ ಅವರ ಮಾತು. ಅಂದ್ರೆ ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಕೇವಲ ಸಾಂದರ್ಭಿಕ ಸಾಕ್ಷ್ಯಗಳ ಮೊರೆ ಹೋಗಿದ್ದಾರೆ. ಅಂದ್ರೆ ನಾವು ಇದರಲ್ಲಿ ಎವಿಡೆನ್ಸ್ಗಳ ಕೊರತೆ ಇರುವ ಆಧಾರದ ಮೇಲೆ ನಾವು ಅದನ್ನ ಚಾಲೆಂಜ್ ಮಾಡ್ತೀವಿ, ಚಾರ್ಜ್ ಶೀಟ್ ಆದ್ಮೇಲೆ ನಾವು ಜಾಮೀನನ್ನ ಸಲ್ಲಿಕೆ ಮಾಡ್ತೀವಿ ಅಂತ ಹೇಳ್ತಾರೆ. ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಗಂಗಾಧರ್ ವಾಗ್ಟಾ, News18 Bengaluru.
ಶಿರೂರಿನ ನ್ಯಾಷನಲ್ ಹೈವೇ ಹತ್ರ ಗುಡ್ಡ ಕುಸಿದಂತ ಕಾರಣಕ್ಕೋಸ್ಕರ ಸಾಕಷ್ಟು ಜನ ಸಾವನ್ನಪ್ಪಿದ್ರು. ಅದೇ ರೀತಿಯಾಗಿ ಮತ್ತಷ್ಟು ಘಟನೆಗಳು ನಡೆಯುವಂತ ಆತಂಕ ಅಲ್ಲಿ ಕಾಡ್ತಾ ಇರುವಂತದ್ದು. ಶಿರೂರು ಬಳಿ ಬಲಿಗೆ ಕಾಯ್ತಾ ಇದೆ ಇನ್ನಷ್ಟು ಗುಡ್ಡಗಳು. ಶಿರೂರು ಗುಡ್ಡದ 500 ಮೀಟರ್ ದೂರದಲ್ಲಿ ಆತಂಕ ಮನೆ ಮಾಡಿದೆ. ಗುಡ್ಡದ ಮೇಲೆ 3 ಮನೆ ಇದಾವೆ, ಗುಡ್ಡದ ಕೆಳಗಡೆ 10 ಮನೆ ಇರುವಂತದ್ದು. ಆ ಮನೆಯವರು ಪ್ರತಿನಿತ್ಯ ಕೂಡ ಆತಂಕದಲ್ಲೇ ಜೀವನವನ್ನ ಸಾಗಿಸುವಂತ ಪರಿಸ್ಥಿತಿ ಇರುವಂತದ್ದು. ಶಿರೂರು ಗುಡ್ಡದಿಂದ ಕೂಗಳತೆ ದೂರದಲ್ಲಿರುವಂತ ಮನೆಗಳು.
ರಸ್ತೆ ಅಗಲೀಕರಣಕ್ಕಾಗಿ ಮಣ್ಣು ತೆಗೆದಿರುವಂತ ಹಿನ್ನೆಲೆಯಲ್ಲಿ ಭೀತಿ ಕಾಡ್ತಾ ಇದೆ. ಗುಡ್ಡದ ಕೆಳಗಡೆ 10ಕ್ಕೂ ಹೆಚ್ಚು ಮನೆಗಳಲ್ಲಿ ಜನರು ವಾಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ಕಾಮಗಾರಿ ನಡೀತಾ ಇದೆಯಲ್ಲ ನ್ಯಾಷನಲ್ ಹೈವೇದು, ಅವೈಜ್ಞಾನಿಕವಾಗಿ ಮಾಡ್ಲಾಗ್ತಾ ಇರುವಂತ ಕಾಮಗಾರಿ ಅದು. ಯಾಕೆಂದ್ರೆ 90 ಡಿಗ್ರಿಲಿ ತೆಗಿತಾ ಇದ್ದಾರೆ ಅಲ್ಲಿ ಗುಡ್ಡವನ್ನ. ಅಂದ್ರೆ ಆ ರಸ್ತೆ ಅಗಲೀಕರಣ ಮಾಡುವಂತ ನಿಟ್ಟಿನಲ್ಲಿ 90 ಡಿಗ್ರಿಲಿ ಆ ಗುಡ್ಡವನ್ನ ಓಪನ್ ಮಾಡ್ಲಾಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಮಳೆ ಬಂದಾಗ ಸ್ವಲ್ಪ ಮಣ್ಣು ಜಾರಿದ್ರೆ ಸಾಕು, ಇಡೀ ಮಣ್ಣು ಕೆಳಗಡೆ ಬಂದ್ಬಿಡುತ್ತೆ. ಸೊ ಹೀಗಾಗಿ ಅಲ್ಲಿನ ಜನ ಕೂಡ ಅಷ್ಟೇ ಉಗಿದು ಉಪ್ಪಿನಕಾಯಿ ಆಗ್ತಾ ಇದ್ದಾರೆ ಅಲ್ಲಿರುವಂತ ನ್ಯಾಷನಲ್ ಹೈವೇ ಇಂಜಿನಿಯರ್ಗಳಿಗೆ. ಆದ್ರೂ ಕೂಡ ಇನ್ನೂ ಬುದ್ಧಿ ಬಂದಿಲ್ಲ. ಅದೇ ರೀತಿಯಾಗಿ ಕಾಮಗಾರಿಯನ್ನ ಮುಂದುವರಿಸಲಾಗಿದೆ. ಅಲ್ಲಿ ಆತಂಕ ಮನೆ ಮಾಡಿದೆ. ಸಾಕಷ್ಟು ಮನೆಗಳಿರುವಂತ ಕಾರಣಕ್ಕೋಸ್ಕರ ಆ ಮನೆಯವರು ಪ್ರತಿನಿತ್ಯ ಕೂಡ ಏನಾಗ್ಬಿಡುತ್ತಪ್ಪ ಅನ್ನುವಂಥ ಭಯ ಮಳೆ ಬಂದಂತ ಸಂದರ್ಭದಲ್ಲಿ. ರಸ್ತೆ ಕಾಮಗಾರಿ ವೇಳೆ ಪರಿಹಾರ ನೀಡದಿದ್ದಕ್ಕೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಆ ಕಾರಣಕ್ಕೆ ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ಶಿರೂರು ಗುಡ್ಡ ಕುಸಿದರು ತಲೆ ಕೆಡಿಸಿಕೊಳ್ಳದ ಗ್ರಾಮಸ್ಥರು. ನ್ಯೂಸ್ 18 ಮೆಗಾ ರಿಯಾಲಿಟಿ ಚೆಕ್ ಅನ್ನ ಮಾಡಲಾಗಿದೆ. ಇನ್ನು ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ವಿನಯ್, ನೋಡ್ಕೊಂಬರೋಣ.
ಶಿರೂರು ಭಾಗದಲ್ಲಿ ಗುಡ್ಡ ಕುಸಿತದಿಂದಾಗಿ 11 ಜನ ಸಾವನ್ನಪ್ಪಿದ್ರು. ಈ ಘಟನೆ ಮಾಸುವ ಮುನ್ನವೇ ಇಲ್ಲೊಂದಿಷ್ಟು ಘಟನೆ ಅಂದ್ರೆ ಏನು ವಾತಾವರಣದಲ್ಲಿ ಇಲ್ಲಿ ನೋಡ್ತಾ ಹೋದ್ರೆ ಒಂದಿಷ್ಟು ಮತ್ತಷ್ಟು ಈ ಗುಡ್ಡ ಕುಸಿತಗಳು ಆಗುವ ಸಾಧ್ಯತೆ ಇದೆ. ನಾವೀಗ ಏನು ಶಿರೂರಿನ ಏನು ಗುಡ್ಡ ಕುಸಿತ ಆಗಿತ್ತು ಅದರ ಕೇವಲ 500 ಮೀಟರ್ ಅಂತರದಲ್ಲಿದ್ದೇವೆ. ಇಲ್ಲೊಂದು ಏನು ಚೆಕ್ ಪೋಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ ಪೊಲೀಸರು. ಈ ಚೆಕ್ ಪೋಸ್ಟ್ ನಲ್ಲಿ ಯಾವ ಅಂದ್ರೆ ಈ ಕಾರ್ಯಾಚರಣೆಗೆ ಸಂಬಂಧಪಟ್ಟ ವ್ಯಕ್ತಿಗಳನ್ನು ಬಿಟ್ಟು ಹೊರತಾಗಿ ಯಾರನ್ನೂ ಕೂಡ ಒಳಗೆ ಬಿಡ್ತಾ ಇಲ್ಲ. ಇದು ಎರಡನೇ ಚೆಕ್ ಪೋಸ್ಟ್. ಮೊದಲನೇದಾಗಿ ಇದಕ್ಕಿಂತ 1-2 ಕಿಲೋಮೀಟರ್ ಹಿಂದೆನೇ ಒಂದು ಚೆಕ್ ಪೋಸ್ಟ್ ಅನ್ನ ಮಾಡ್ಕೊಂಡು ಅಲ್ಲೂ ಕೂಡ ತಡೆದು ಒಂದಿಷ್ಟು ಡೈವರ್ಟ್ ಮಾಡ್ತಾ ಇರ್ತಾರೆ. ಈಗ ನೀವು ನೋಡ್ತಾ ಇರ್ಬೋದು, ಈ ಚೆಕ್ ಪೋಸ್ಟ್ ಕೇವಲ 500 ಮೀಟರ್ ಶಿರೂರು ಗುಡ್ಡ ಕುಸಿತದ ಘಟನೆ ಏನಾಗಿದೆ, ಆ ಘಟನೆಗೆ ಸಂಬಂಧಪಟ್ಟಂತೆ 500 ಮೀಟರ್ ದೂರದಲ್ಲಿರುವಂಥದ್ದು. ಸದ್ಯ ಆ ಚೆಕ್ ಪೋಸ್ಟ್ ಪಕ್ಕದಲ್ಲೇ ಒಂದಿಷ್ಟು ಗುಡ್ಡವನ್ನ ರಸ್ತೆ ನಿರ್ಮಾಣಕ್ಕಾಗಿ ಮಣ್ಣನ್ನು ತೆಗೆಯಲಾಗಿದೆ. ಈ ಮಣ್ಣನ್ನು ತೆಗೆದ್ರಿಂದ ಒಂದಿಷ್ಟು ಮಣ್ಣು ಕುಸಿಯುವ ಹಂತಕ್ಕೆ ತಲುಪಿದೆ. ಕುಸಿದು ಈಗ ನೀವು ಕಾಣ್ತಾ ಇರ್ಬೋದು, ಒಂದಿಷ್ಟು ಮಣ್ಣು ಕೂಡ ಕುಸಿದಿದೆ. ಹಾಗೆ ಅದ್ರ ಜೊತೆಗೆ ಕಲ್ಲು ಕೂಡ ಕೆಳಗೆ ಉರುಳಿರೋದು ಕಾಣಿಸ್ತಾ ಇದೆ. ಆದರೆ ಈ ಬೆನ್ನಲ್ಲೇ ನೋಡ್ತಾ ಇದ್ರೆ ಅಪಾಯಕ್ಕೆ ಒಂದಿಷ್ಟು ದಾರಿಯನ್ನ ಮಾಡಿಕೊಟ್ಟಂತ ಇದೆ. ಯಾಕಂದ್ರೆ ಈಗ ಏನು ಮಣ್ಣು ಕುಸಿದಿದೆ ಅದರ ಮೇಲ್ಗಡೆನೆ ಒಂದೆರಡು ಮನೆಗಳು ಕೂಡ ಈಗ ಸದ್ಯಕ್ಕೆ ವಾಸ ಇರುವ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಮನೆಗಳು ಕೂಡ ಅಲ್ಲಿದ್ದಾವೆ, ಅದನ್ನ ತೆರವುಗೊಳಿಸಿದರೆ ಅನ್ನೋದಕ್ಕೂ ಕೂಡ ಮಾಹಿತಿ ಇಲ್ಲ. ಆದ್ರೆ ಎರಡು ಮನೆಗಳು ಕೂಡ ಅಲ್ಲಿರೋದು, ಜೊತೆಗೆ ಇನ್ನೊಂದು ಪಕ್ಕದಲ್ಲೂ ಕೂಡ ಒಂದಿಷ್ಟು ಮನೆಗಳಿದಾವೆ. ಇದನ್ನೆಲ್ಲ ನೋಡ್ತಾರೆ ಇದು ಅಪಾಯಕ್ಕೆ ದಾರಿ ಮಾಡಿಕೊಟ್ಟಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಗುಡ್ಡ ಕುಸಿತ ಕೂಡ ಇದೇ ಕೇವಲ 500 ಮೀಟರ್ ದೂರದಲ್ಲಾಗಿರೋದು. ಆದ್ರೆ ಇಲ್ಲಿ ಯಾವುದೇ ರೀತಿಯ ಸೇಫ್ಟಿ ಕೂಡ ಇಲ್ಲ. ಸದ್ಯಕ್ಕೆ ಈಗ ನೋಡ್ತಾ ಇರುವಂತ ಏನು ಜಾಗ ಇದೆ, ಇದು ಕೇವಲ 500 ಮೀಟರ್ ದೂರದಲ್ಲಿರೋದ್ರಿಂದ ಇದಕ್ಕೂ ಕೂಡ ಒಂದಿಷ್ಟು ಏನು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಹಾಗೆ ಇಲ್ಲಿ ಸ್ಥಳೀಯರ ಅಂದರೆ ಏನು ಆಡಳಿತ ಇದೆ MLA ಆಗಿರ್ಬೋದು, ಎಲ್ಲರೂ ಕೂಡ ಇದನ್ನು ಗಮನ ಹರಿಸಿ ಏನು ಈ ಅಪಾಯ ಇರುವಂತಹ ಮನೆಗಳಲ್ಲಿ ಯಾರು ವಾಸವಾಗಿರ್ತಾರೆ ಅವರನ್ನು ಬೇರೆಡೆಗೆ ಸ್ಥಳಾಂತರಗೊಳಿಸಬೇಕು. ಹಾಗಾಗಿ ಆ ಕಾರ್ಯ ಕೂಡ ಆಗಬೇಕಾಗಿದೆ. ಯಾಕಂದರೆ ಇಷ್ಟು ಅಪಾಯಕಾರಿಯಾದಂಥ ಸನ್ನಿವೇಶದಲ್ಲಿ ಅವರು ಬದುಕ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಮಣ್ಣನ್ನು ಅಗದು ಎಲ್ಲರೂ ಕೂಡ ಆ ಮನೆಗಳು ಕೂಡ ಅಲ್ಲೇ ಇದೆ. ಅದನ್ನು ಈಗ ಸದ್ಯದಲ್ಲಿ ಯಾವುದೇ ರೀತಿ ಅಂದರೆ ರಸ್ತೆ ಆದರ ಮೇಲೆ ಅದನ್ನು ಸದ್ಯಕ್ಕೆ ಯಾವುದೇ ರೀತಿ ತೊಂದರೆಗಳಿಲ್ಲ. ಆದರೆ ಈಗ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಗುಡ್ಡ ಕುಸಿತ ಏನಾದ್ರು ಸಂಭವಿಸಿದರೆ ಎರಡು ಮನೆಗಳು ಕೂಡ ಯಾರ್ಯಾರು ವಾಸವಾಗಿದ್ದರೆ ಅವರು ಕೂಡ ಮಣ್ಣಲ್ಲಿ ಸೇರ್ಕೊಳ್ಳುವಂಥ ಹಂತಕ್ಕೆ ತಲುಪುತ್ತೆ. ಸದ್ಯ ಈಗ ನಾವು ಏನು ಶಿರೂರು ಭಾಗದಲ್ಲಿದ್ದೀವಿ. ಈ ಶಿರೂರು ಭಾಗದಲ್ಲಿ ಏನು NDRF ತಂಡ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಅದರ ಜೊತೆಗೆ SDRF ಕೂಡ ಈಗ ಕಾರ್ಯನಿರ್ವಹಿಸ್ತಿದ್ದು ಅಲ್ಲಿ ಸ್ಥಳೀಯ ಮೊಕ್ಕಮನ್ನ ಹೂಡಿದೆ. ಸದ್ಯ ಈಗ ಎಲ್ಲರೂ ಕೂಡ ತಮ್ಮ ಕೆಲಸಗಳನ್ನ ಮಾಡ್ತಾರೆ. ಆದರೆ ಇನ್ನಷ್ಟು ಡಿಲೇ ಆಗುವ ಸಾಧ್ಯತೆ ಇದೆ. ಯಾಕಂದರೆ ಹೆಚ್ಚಿನ ನೀರು ಕೂಡ ಆ ನದಿಯಲ್ಲಿ ಹರಿದು ಬರ್ತಾ ಇರೋದ್ರಿಂದ ಯಾವುದೇ ರೀತಿಯ ಕೆಲಸಗಳು ಆಗ್ತಾ ಇಲ್ಲ. ಸದ್ಯ ಅಲ್ಲಿ ಏನು ಶಿರೂರು ಗುಡ್ಡ ಕುಸಿತ ಇದೆ, ಆ ಕುಸಿತದ ಜಾಗದಲ್ಲಿ ಸದ್ಯ ನೀರು ಹೆಚ್ಚಿನ ಆಳವಾಗಿ ಹೋಗಿರೋದ್ರಿಂದ ಅಲ್ಲಿ ಕಾರ್ಯಾಚರಣೆಗೆ ಅಡಚಣೆ ಆಗಿದೆ. ನೋಡ್ತಾ ಇರ್ಬೋದು, ನದಿ ಏನು ಕಾಣಿಸ್ತಾ ಇದೆ, ಅಲ್ಲಿ ರೈಲ್ವೆ ಟ್ರ್ಯಾಕಿಂದ ಉಕ್ಕಿ ಹರಿದ್ರೆ ಈ ಮನೆಗಳಿಗೂ ಕೂಡ ಎಫೆಕ್ಟ್ ಆಗುವ ಸಾಧ್ಯತೆ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಭಾಗದಲ್ಲಿ ಯಾವುದೇ ರೀತಿಯ ಸೇಫ್ಟಿ ಇಲ್ಲ. ಸದ್ಯ ಯಾರು ಕೂಡ ಇಲ್ಲಿ ಬದುಕೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಯಾಕಂದರೆ ಪ್ರವಾಹ ರೀತಿಯನ್ನು ಕೂಡ ಎದುರಿಸಬೇಕಾಗುತ್ತೆ, ಜೊತೆಗೆ ಗುಡ್ಡ ಕುಸಿತ ಕೂಡ ಎದುರಿಸಬೇಕಾದ ಪರಿಸ್ಥಿತಿ ಆಗುತ್ತೆ. ಹಾಗಾಗಿ ಇಲ್ಲಿಯ ಸ್ಥಳೀಯ ಆಡಳಿತ ಅದರ ಬಗ್ಗೆ ಎಲ್ಲ ಗಮನ ಹರಿಸ್ಕೊಂಡು ಈಗ ಸದ್ಯ ಏನು ಅಪಾಯ ಮಟ್ಟ ಮೀರಿ ಹರಿತಾ ಇದೆ, ಅದರ ಜೊತೆಗೆ ಈ ಥರ ಗುಡ್ಡ ಕುಸಿತಗಳ ಏನು ಆಗುವ ಸಾಧ್ಯತೆಗಳಿದ್ದಾವೆ ಅವನ್ನು ಕೂಡ ಮುನ್ನೆಚ್ಚರಿಕೆಯಾಗಿ ಕ್ರಮಗಳನ್ನು ವಹಿಸಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ವಿನಯ್ ಪುರದಾಳ್, ಕಾರವಾರ, News18.
ಧಾರವಾಡದಲ್ಲಿ ಮತ್ತೊಂದು ಲವ್ ಜಿಹಾದ್ ಆಯ್ತಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಹಿಂದೂ ಯುವತಿಯನ್ನ ಮತಾಂತರಿಸಿ ನಿರಂತರವಾಗಿ ಹಲ್ಲೆಯನ್ನ ಮಾಡ್ಲಾಯ್ತಾ ಅಂತ ಧಾರವಾಡದಲ್ಲಿ ನಡೆದಿರುವಂತಹ ಘಟನೆ ಲವ್ ಜಿಹಾದ್ ಆಗಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಎದ್ದಿದೆ. ಹಿಂದೂ ಯುವತಿಯನ್ನ ಮತಾಂತರಿಸಿ ನಿರಂತರವಾಗಿ ಹಲ್ಲೆಯನ್ನ ಮಾಡ್ಲಾಗ್ತಾ ಇತ್ತ. 4 ಮಕ್ಕಳಿದ್ದವನ ಬುಟ್ಟಿಗೆ ಬಿದ್ದು ಮೋಸ ಹೋದ್ಲ ಮಹಿಳೆ ಅಂತ. 4 ಮಕ್ಕಳಿದ್ದ ಅವನಿಗೆ, ಅವನ ಲವ್ಗೆ ಬಿದ್ದು ಮೋಸ ಹೋದ್ಲಾ ಅಂತ. ಮಗುವಾದ ನಂತರ ಮತಾಂತರ ಮಾಡಿ ಕ್ರೌರ್ಯವನ್ನ ಎಸಗಿದ್ದಾನೆ. ಮಗುವಾದ ನಂತರ ಆ ಮಹಿಳೆಯನ್ನ ತನ್ನ ಧರ್ಮಕ್ಕೆ ಮತಾಂತರ ಮಾಡಿಸ್ಕೊಂಡಿದ್ದಾನೆ. ನಂತರ ಆಕೆಗೆ ಪ್ರತಿನಿತ್ಯ ಚಿತ್ರಹಿಂಸೆ ಕೊಟ್ಟಿದ್ದಾನೆ. ಪತಿಯ ಹಿಂಸೆ ತಾಳಲಾರದೆ ಠಾಣೆ ಮೆಟ್ಟಿಲೇರಿರುವಂಥದ್ದು ಅಶ್ವಿನಿ ಜೈನ್. ಶ್ರೀರಾಮ ಸೇನೆ ಸಹಾಯದಿಂದ ಮಹಿಳೆಯಿಂದ ದೂರನ್ನ ದಾಖಲು ಮಾಡಿಕೊಳ್ಳಲಾಗಿರುವಂಥದ್ದು, ದೂರನ್ನ ಕೊಡಲಾಗಿದೆ. ಮಹಿಳೆ ದೂರು ಕೊಟ್ಟಿದ್ದಾರೆ. ಶ್ರೀರಾಮ ಸೇನೆಯ ಸಹಾಯದಿಂದ ಪೊಲೀಸ್ ಠಾಣೆಗೆ ದೂರನ್ನ ಕೊಡಲಾಗಿರುವಂಥದ್ದು. ಬೆಂಗಳೂರಿನ ಮುಜಾಹಿದ್ ಖಾನ್ ವಿರುದ್ಧ ದೂರನ್ನ ಕೊಡಲಾಗಿದೆ. ಬೆಂಗಳೂರಲ್ಲಿ ಇದ್ದಾನೆ ಅವನು, ಮುಜಾಹಿದ್ ಖಾನ್ ಅನ್ನೋನು, ಅವನು ಮೋಸ ಮಾಡಿರುವಂಥವನು. ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮದುವೆ ಆಗಿದ್ರೂ ಕೂಡ ಮುಜಾಹಿದ್ ಲವ್ ನಾಟಕ ಆಡಿದ್ದಾನೆ ಅಶ್ವಿನಿ ಜೈನ್ ಜೊತೆಗೆ. ಮೊದಲ ಹೆಂಡತಿಗೆ 4 ಮಕ್ಕಳಿದ್ರೂ ಕೂಡ ಅಶ್ವಿನಿ ಜೊತೆ ಮದುವೆ ಆಗಿದ್ದಾನೆ. ಒತ್ತಾಯಪೂರ್ವಕವಾಗಿ ಮತಾಂತರವನ್ನ ಮಾಡಿಸಿದ್ದಾನೆ. ಅಶ್ವಿನಿಗೆ ಹಿಂಸೆ ತಾಳಲಾರದೆ ಕೊನೆಗೆ ಅಜ್ಜನ ಮನೆಗೆ ಬಂದಿದ್ಲು ಆ ಮಹಿಳೆ. ಡೈವರ್ಸ್ಗೆ ಅರ್ಜಿ ಹಾಕಿದ ನಂತರವೂ ಕೂಡ ಕಿರುಕುಳವನ್ನ ಕೊಟ್ಟಿರುವಂಥದ್ದು ಮುಜಾಹಿದ್ ಖಾನ್ ಅನ್ನೋನು. ನಿಮಗೆ ತೋರಿಸ್ತಾ ಇದೀವಿ, ಆತನ ಫೋಟೋವನ್ನ ಕೂಡ ನೀವು ಗಮನಿಸಬಹುದು. ದಿನನಿತ್ಯ ಕಿರುಕುಳ ಹಿಂಸೆ ಕೊಡ್ತಾ ಇದ್ದ. ಸೊ ಹೀಗಾಗಿ ಶ್ರೀರಾಮ ಸೇನೆ ಸಹಾಯದಿಂದ ದೂರನ್ನ ಕೊಡಲಾಗಿದೆ. ನ್ಯಾಯಾಲಯದ ಆವರಣದಲ್ಲಿ ಹಲ್ಲೆಯನ್ನ ಮಾಡಿದಂತೆ, ನ್ಯಾಯಾಲಯದ ಆವರಣದಲ್ಲೇ ಹಲ್ಲೆಯನ್ನ ಮಾಡಿದಂತ ಆರೋಪ ಇದೆ ಅವನ ಮೇಲೆ. ಹಾಗೆ ಮನೆಗೆ ನುಗ್ಗಿ ಹಲ್ಲೆಯನ್ನ ಮಾಡಿ ಜೀವ ಬೆದರಿಕೆಯನ್ನ ಹಾಕಿದಂತ ಆರೋಪವೂ ಕೂಡ ಇದೆ. ಹಿಂಸೆ ತಾಳಲಾರದೆ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವಂತದ್ದು ಅಶ್ವಿನಿ ಜೈನ್.
ಬಲವಂತವಾಗಿ ನನಗೆ ಅವರ ಇದರಲ್ಲಿ ಅವ್ರ ಮುಖಾಂತರ ನಾನು ಆಗಲ್ಲ ಅಂದರೂ ನಂಗೆ ಬಲವಂತವಾಗಿ ಮತಾಂತರ ಮಾಡಿ ಅವ್ರ ಕಡೆಯಿಂದ ಮದುವೆ ಮಾಡ್ಕೊಂಡು.
ನೀವು ಬೇಡ ಅಂತ ಹೇಳಿದ್ರು.
ನಾನು ಬೇಡ ಅಂತಲೂ ಹೇಳಿದೆ ಸರ್, ನನಗೆ ಅದೆಲ್ಲ ಇಷ್ಟ ಆಗಲ್ಲ, ನಂದು ಇದ್ರಲ್ಲಿ ನಾನು ಇರ್ತೀನಿ ಅಂತ ಹೇಳಿದ್ರು. ನಂಗೆ ಗೊತ್ತಿಲ್ಲದೇ ಮತಾಂತರ ಮಾಡಿ ನನಗೆ.
ಜೈನ್ ಎನ್ನುವ 38 ವರ್ಷದ ಹೆಣ್ಣುಮಗಳು 2017ರಲ್ಲಿ ಮುಜಾಹಿದ್ ಖಾನ್ ಅಂತಕೊಂಡೇಳಿ ಎನ್ನುವ ಬೆಂಗಳೂರ ಅನ್ಯ ಕೋಮಿನ ವ್ಯಕ್ತಿಯ ಜೊತೆಗೆ ಪ್ರೀತಿಸಿ ಮದುವೆಯಾಗಿದ್ದು, ಅವಳಿಗೆ 5 ವರ್ಷದ ಗಂಡು ಮಗು ಇದೆ. ಅವರು ಅನಾವಶ್ಯಕವಾಗಿ ಈ ಮೊದಲು ಮದುವೆಯಾಗಿದ್ದ ಪೂರ್ವದಲ್ಲಿ ಅದೇ ಕೋಮಿನ ಇನ್ನೊಬ್ಬ ಹೆಣ್ಮಗಳ ಜೊತೆಗೆ ಮದುವೆಯಾಗಿದ್ದು, ಆಮೇಲೆ ಮದುವೆ ನಂತರ ಕಿರುಕುಳ ಕೊಡ್ತಾಯಿದ್ದು, ಅವಳಿಗೆ ತೊಂದರೆ ಕೊಡುವ ಕಾರಣ ತನ್ನ ಅಜ್ಜನ ಮನೆಗೆ ಕಲಘಟಗಿಗೆ 2 ವರ್ಷದ ಹಿಂದೆ ಬಂದು ವಾಸವಾಗಿದ್ದು, ಇಲ್ಲಿ ಅವಳು ಗಂಡನ ಜೊತೆಗೆ ಡೈವರ್ಸ್ ಪೆಟಿಷನ್ ಇಲ್ಲಿ ಮಾನ್ಯ ನ್ಯಾಯಾಲಯದಲ್ಲಿ ದಾಖಲಾಗಿತ್ತು. ಕೋರ್ಟ್ಗೆ ಹಾಜರಾಗಿ ಬಂದಾಗ ಇಲ್ಲಿ ಗಂಡ ಬಂದು ಜೀವನ ಧಮಕಿ ಹಾಕಿ ಬಂದು ಜೀವನ ಮಾಡಬೇಕು, ಡೈವರ್ಸ್ ಪೆಟಿಷನ್ ತಗೊಳ್ಬೇಕಂತೇಳಿ ತೊಂದರೆ ಕೊಟ್ಟು ಹೊಡೆಯೋದು ಮಾಡಿದ್ರ ಬಗ್ಗೆ ಫಿರ್ಯಾದಿ ಕೊಡ್ತಾಯಿದ್ದಳು. ಆ ಫಿರ್ಯಾದಿ ಅನ್ವಯ ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗ್ತದೆ. ದಾಖಲಾದ ನಂತರ ಸೂಕ್ತ ತನಿಖೆ ಕೈಗೊಂಡು ಕಾನೂನು ಕ್ರಮ ಜರುಗಿಸ್ತಾರೆ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಡಾಕ್ಟರ್ ಶಿವರಾಮ ಸುಂಡಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವರಾಮ ಸುಂಡಿ, ನೋಡ್ತಾ ಇದ್ವಿ ಕಿರುಕುಳ ಅಂತ ದೂರನ್ನ ಕೊಡ್ಲಾಗಿರುವಂತದ್ದು. ಯಾವಾಗ ಲವ್ ಮಾಡಿದ್ದಂತೆ, ಯಾವಾಗ ಮದುವೆ ಆಗಿದ್ದು, ಯಾವಾಗ ಮಗು ಆಗಿದ್ದು, ಈಗ ದೂರು ಕೊಟ್ಟಾದ ನಂತರ ಪೊಲೀಸರು ಏನ್ ಆಕ್ಷನ್ ತಗೊಂಡಿದ್ದಾರೆ?
ಪೃಥ್ವಿರಾಜ್ 7 ವರ್ಷಗಳ ಹಿಂದೆ ಅಂದರೆ 2007ರಲ್ಲಿ ಇವರಿಬ್ಬರ ಮದುವೆ ಆಗಿತ್ತು. ಅದಕ್ಕಿಂತ ಮುಂಚೆನೇ ಅವರಿಬ್ಬರ ನಡುವೆ ಲವ್ ಆಗಿತ್ತು. ಈಕೆ ಇಂಜಿನಿಯರ್, ಅಶ್ವಿನಿ ಇಂಜಿನಿಯರು. ಅಷ್ಟಾದರೂ ಸಹ ಅಂದರೆ ಅದು ಅವನು ಏನಂದರೆ 4 ಮಕ್ಕಳ ತಂದೆಯಾಗಿದ್ರು ಸಹ ಅದನ್ನೆಲ್ಲವನ್ನು ಮುಚ್ಚಿಟ್ಟು ಈಕೆ ಜೊತೆ ಲವ್ ಮಾಡುವಂತಹ ನಾಟಕ ಮಾಡಿ ಮದುವೆ ಆದ ನಂತರ ಮತ್ತೆ ಏನು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡ ನಂತರ ಈಗಿನ ಆಕೆಗೆ ಅಶ್ವಿನಿಗೆ 5 ವರ್ಷದ ಮಗು ಬೇರೆ ಇದೆ. ಇಷ್ಟೆಲ್ಲ ಆದ ನಂತರನೂ ಕಿರುಕುಳ ಸಹಿಸದೇನೆ ಏನಂದರೆ ಮತಾಂತರಗೊಂಡು ಏನು ತನ್ನ ಧರ್ಮದ ಪ್ರಕಾರ ಏನು ಪಾಲನೆ ಮಾಡ್ಬೇಕನ್ನೋ ಒಂದು ಒತ್ತಾಯ ಮಾಡಿದ ನಂತರ ಅನಿವಾರ್ಯವಾಗಿ ಆಕೆ ಅವ್ರ ಅಜ್ಜನ ಮನೆಗೆ ಬಂದಿರ್ತಾಳೆ. ಕಲಘಟ್ಟಿಗೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಲವ್ ಏನು ಇದಕ್ಕೆ ಡೈವರ್ಸ್ಗೆ ಅಪ್ಲೈ ಮಾಡಿದ ಸಂದರ್ಭದಲ್ಲಿ ಅಲ್ಲೂ ನ್ಯಾಯಾಲಯದ ಆವರಣದಲ್ಲಿ ಹಲ್ಲೆ ಮಾಡಿರ್ತಾನೆ ಆರೋಪಿ. ಜೊತೆಗೆ ಮನೆಗೆ ಬಂದು ಕೊಲೆ ಬೆದರಿಕೆ ಹಾಕುವಂಥ ಕೆಲಸವನ್ನು ಮಾಡಿದ್ದಾನೆ. ಹೀಗಾಗಿ ಆಕೆ ಕೊನೆಗೆ ಅನಿವಾರ್ಯವಾಗಿ ಶ್ರೀರಾಮ್ ಸೇನೆ ಸಂಘಟನೆ ನೆರವಿನೊಂದಿಗೆ ಇವತ್ತೇನೆಂದರೆ ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾಳೆ. ಆತನ ವಿರುದ್ಧ ಕ್ರಮ ತಗೊಳ್ಬೇಕು, ಜೊತೆಗೆ ಏನಂದರೆ ತನಗೆ ಡೈವರ್ಸ್ ಕೊಡ್ಬೇಕನ್ನೋ ಒಂದು ಮನವಿನ ಮಾಡಿದ್ದಾಳೆ. ಇಲ್ಲಿ ಮುಖ್ಯವಾಗಿ ಏನಂದರೆ ನಾನು ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಲ್ಲ ಅಂತ ಹೇಳಿದ್ರು ಸಹ, ಅನ್ಯ ಕೋಮಿಗೆ ಅನ್ಯ ಧರ್ಮಕ್ಕೆ ಮತಾಂತರ ಆಗಲ್ಲ ಅಂದರೂ ಸಹ ಅವನು ಒತ್ತಾಯ ಮಾಡಿ ನನಗೆ ಮತಾಂತರ ಮಾಡಿದ್ದ. ಅದಾದ ನಂತರವೂ ಸಹ ಚಿತ್ರಹಿಂಸೆ ಕೊಡೋ ಮೂಲಕ ಮಾನಸಿಕ ದೈಹಿಕ ಹಿಂಸೆ ಕೊಡೋದ್ರ ಜೊತೆಗೆ ಕೊಲೆ ಬೆದರಿಕೆ ಇತ್ಯಾದಿ ಮಾಡಿ ಹಾಕಿದ್ದಾನೆ. ಹೀಗಾಗಿ ನನಗೊಂದು ರಕ್ಷಣೆ ಕೊಡಬೇಕು, ಜೊತೆಗೆ ಏನಂದರೆ ನನಗೆ ಮುಕ್ತವಾಗಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋಕು ಅನ್ನೋ ಒಂದು ಮನವಿಯನ್ನು ಮಾಡಿದ್ದಾನೆ. ಹೀಗಾಗಿ ಆ ಮಹಿಳೆಯ ಜೊತೆ ಏನಂದ್ರೆ ಇವತ್ತು ಹಿಂದೂ ಪರ ಸಂಘಟನೆಗಳು, ಮೊದಲ ಸಂಘಟನೆಗಳು ಸಹ ಆಕೆ ಬೆಂಬಲ ಕೊಟ್ಟಿದ್ದಾವೆ. ಮತ್ತು ಈ ರೀತಿಯ ಒಂದು ಏನು ಲವ್ ಜಿಹಾದ್ ಮಾದರಿ ಒಂದು ಏನು ಕೃತ್ಯ ನಡೆದಿದೆ ಅದನ್ನ ಖಂಡನೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾವೆ. ಒಟ್ಟಾರೆ ಏನಂದ್ರೆ ಇದು ಒಂದು ಬೆಳವಣಿಗೆ ಅಂದ್ರೆ ಅದರಲ್ಲೂ ಎಂಜಿನಿಯರ್ ಆಗಿದ್ದಂಥವ್ರು ಸಹ ಈ ರೀತಿ ಒಂದು ಟ್ರ್ಯಾಪ್ ಆಗಿರೋದು ನಿಜಕ್ಕೂ ಅಚ್ಚರಿಯಾಗಿದೆ. ಇದು ನಂತರದಲ್ಲಿ ಯಾವ ರೀತಿ ಬೆಳವಣಿಗೆ ಪಡೆದುಕೊಳ್ಳೋದು ಗೊತ್ತಿಲ್ಲ. ಆದರೆ ಇದು ಬೆಂಗಳೂರಿನಲ್ಲಿ ನಡೆದಿರುವಂಥ ಘಟನೆ. ಲವ್ ಮತ್ತು ಏನು ಮದುವೆ ಇದೆಲ್ಲವೂ ಬೆಂಗಳೂರಿನಲ್ಲಿ ನಡೆದಿತ್ತು. ಆದರೆ ಈಗ ಅಲ್ಲಿ ಅಜ್ಜನ ಮನೆಗೆ ಬಂದಿರೋದ್ರಿಂದಾಗಿ ಇಲ್ಲಿ ಕಲಘಟಗಿಯಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಡಾಕ್ಟರ್ ಶಿವರಾಮ ಸುಂಡಿ ನಿಮ್ಮೆಲ್ಲ.